ಇಂದಿನ ವಿಡಿಯೋದಲ್ಲಿ ಶ್ರಾವಣ ಸೋಮವಾರದ ಪೂಜೆ, ಶಿವನಿಗೆ ಯಾವ ದೀಪಾರಾಧನೆಯನ್ನು ಮಾಡಿದರೆ ಶ್ರೇಷ್ಠ, ಶಿವನಿಗೆ ಯಾವ ಹೂವನ್ನು ತಪ್ಪಿಯೂ ಅರ್ಪಿಸಬಾರದು ಮತ್ತು ಶಿವನ ಕೋಪಕ್ಕೆ ಕಾರಣವಾಗುವ ಕೆಲಸಗಳೇನು ಎಂದು ವಿವರವಾಗಿ ತಿಳಿಯೋಣ. ನಮ್ಮ ಹಿಂದೂ ಪಂಚಾಂಗದ ಐದನೆಯ ಮಾಸವೇ shravana masa. ಈ ಮಾಸದಲ್ಲಿ ಬರುವಂತಹ ಒಂದೊಂದು ದಿನಕ್ಕೂ ಒಂದೊಂದು ವಿಶೇಷತೆಗಳಿವೆ. ಶಿವಪುರಾಣದ ಪ್ರಕಾರ ಶಿವನಿಗೆ ಪ್ರಿಯವಾದ ಮಾಸವೇ ಶ್ರಾವಣ. ಅದಕ್ಕಾಗಿ ಈ ಶ್ರಾವಣ ಮಾಸದಾದ್ಯಂತ ಶಿವನ ಆರಾಧನೆಯು ನಡೆಯುತ್ತದೆ. ಈ ಮಾಸದಲ್ಲಿ ಶಿವನನ್ನು ಪೂಜಿಸಿ, ಆರಾಧಿಸಿ, ಧ್ಯಾನಿಸುವುದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಈ ಕಾರಣದಿಂದಾಗಿ ಮದುವೆಯಾಗದ ಹೆಣ್ಣು ಮಕ್ಕಳು ತಮಗೆ ಒಳ್ಳೆಯ ಗುಣವಿರುವ ಪತಿ ಸಿಗಲೆಂದು ಶಿವನನ್ನು ಕುರಿತು ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಶಿವನ ಜೊತೆಗೆ ಪಾರ್ವತಿ ದೇವಿಯನ್ನು ಸಹ ಪೂಜಿಸುವುದರಿಂದ ದಾಂಪತ್ಯ ಜೀವನವು ಸುಖ ಸಂತೋಷದಿಂದ ಕೂಡಿರುತ್ತದೆ. ಈ ಮಾಸದಲ್ಲಿ ಪರಶಿವನು ಬೇಡಿ ಬಂದ ಭಕ್ತರ ಕೋರಿಕೆಗಳನ್ನು ಶೀಘ್ರದಲ್ಲಿಯೇ ಈಡೇರಿಸುತ್ತಾನೆ ಮತ್ತು ಆಶೀರ್ವದಿಸುತ್ತಾನೆ. ಈ ಕಾರಣದಿಂದಾಗಿ ಹಿಂದೂಗಳು ಪರಮೇಶ್ವರನನ್ನು ಶುದ್ಧವಾದ ಮನಸ್ಸಿನಿಂದ ಭಕ್ತಿಯಿಂದ ಆರಾಧಿಸುತ್ತಾರೆ. ಈ ಮಾಸವು ಶಿವಭಕ್ತರಿಗಂತೂ ತುಂಬಾ ಶ್ರೇಷ್ಠವಾದಂತಹ ಮಾಸವಾಗಿದೆ. ಈ ಮಾಸದಲ್ಲಿ ಬರುವಂತಹ ಪ್ರತಿಯೊಂದು ಸೋಮವಾರದಂದು ಶಿವನನ್ನು ವಿಶೇಷವಾಗಿ ಆರಾಧಿಸುವುದರಿಂದ ಜೀವನದ ಅನೇಕ ಸಮಸ್ಯೆಗಳು ಮಂಜಿನಂತೆ ಕರಗುತ್ತವೆ. ಇನ್ನು ಈ ಎರಡು ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸದಲ್ಲಿ ಒಟ್ಟು ಐದು ಶ್ರಾವಣ ಸೋಮವಾರಗಳು ಬಂದಿವೆ. ಇದರಲ್ಲಿ ಜುಲೈ ಇಪ್ಪತ್ತೆಂಟನೇ ತಾರೀಕಿನಂದು ಮೊದಲನೇ ಶ್ರಾವಣ ಸೋಮವಾರವು ಬಂದಿರುವುದು ಮತ್ತಷ್ಟು ಮಹತ್ವದ ವಿಷಯವಾಗಿದೆ. ಈ ಶುಭ ದಿನದಂದು ವ್ರತವನ್ನು ಮಾಡುವವರು ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನವನ್ನು ಮಾಡಿ ನಂತರ ದೇವರ ಮನೆಯಲ್ಲಿ ಒಂದು ಮಣೆ ಅಥವಾ ಪೀಠದ ಮೇಲೆ ಶಿವಪಾರ್ವತಿಯರ ಫೋಟೋವನ್ನಿಡಿ. ಶಿವನ ಜೊತೆ ಪಾರ್ವತಿ ದೇವಿ ಇರುವ ಫೋಟೋಗೆ ಪೂಜೆಯನ್ನು ಮಾಡುವುದರಿಂದ ಬಹಳ ಬೇಗನೆ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ಶಿವಲಿಂಗವಿದ್ದರೆ ಅದನ್ನು ಕೂಡ ಒಂದು ತಟ್ಟೆಯಲ್ಲಿಟ್ಟು ಈ ಫೋಟೋದ ಮುಂದೆ ಇಟ್ಟು ಪೂಜಿಸಬೇಕು. ಶಿವನು ಅಭಿಷೇಕ ಪ್ರಿಯ. ಅದಕ್ಕಾಗಿ ಈ ದಿನದಂದು ಶಿವನಿಗೆ ಜಲಾಭಿಷೇಕ, ಹಾಲಿನ ಅಭಿಷೇಕ, ತುಪ್ಪದ ಅಭಿಷೇಕ, ಸಕ್ಕರೆಯ ಅಭಿಷೇಕ ಮತ್ತು ಜೇನುತುಪ್ಪದ ಅಭಿಷೇಕವನ್ನು ಮಾಡುವುದರ ಮೂಲಕ ಪೂಜಿಸಿ. ಅಭಿಷೇಕ ಮಾಡುವುದರಿಂದ ಶಿವನು ಬೇಗನೆ ಸಂತುಷ್ಟನಾಗುತ್ತಾನೆ. ಇದರಿಂದ ನಿಮ್ಮ ಜೀವನದಲ್ಲಿ ಧನಾತ್ಮಕವಾಗಿ ಬದಲಾವಣೆ ಆಗುವ ಮೂಲಕ ಅನೇಕ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ.
ಶಿವನಿಗೆ ಈ ದಿನದಂದು ಸಾಸಿವೆ ಎಣ್ಣೆಯ ದೀಪಗಳು ಅಥವಾ ಶುದ್ಧವಾದ ಹಸುವಿನ ತುಪ್ಪದ ದೀಪಗಳನ್ನು ಬೆಳಗಿಸಿದರೆ ಬಹಳ ಒಳ್ಳೆಯದು. ನಿಮಗೆ ಸಾಧ್ಯವಾಗದಿದ್ದರೆ ಕೊಬ್ಬರಿ ಎಣ್ಣೆಯ ದೀಪಗಳನ್ನು ಬೆಳಗಿಸಬಹುದು. ಈ ಶುಭ ದಿನದಂದು ಶಿವನಿಗೆ ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸಿದರೆ ಶ್ರೇಷ್ಠ ಹಾಗೂ ಮಹಾಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆಯನ್ನು ತಪ್ಪದೆ ಅರ್ಪಿಸಿ. ಇದರಿಂದ ನಿಮ್ಮ ಜೀವನದಲ್ಲಿ ಅರ್ಧಕ್ಕೆ ನಿಂತು ಹೋದ ಎಲ್ಲ ಕೆಲಸಗಳು ಸುಲಭವಾಗಿ ನಡೆಯುತ್ತವೆ ಎಂದು ಹೇಳಲಾಗುತ್ತದೆ. ಇನ್ನು ಈ ದಿನದಂದು ವ್ರತ ಮಾಡುವವರು ಶ್ರಾವಣ ಮಾಸದ ಎಲ್ಲ ಸೋಮವಾರದಂದು ಇದೇ ರೀತಿ ವ್ರತ ಮಾಡಿ ಉಪವಾಸವನ್ನು ಕೈಗೊಂಡರೆ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳೆಲ್ಲ ಪರಿಹಾರವಾಗಿ ಕೋಟಿ ಜನ್ಮದ ಪುಣ್ಯ ಲಭಿಸುತ್ತದೆ. ಸಾಧ್ಯವಾದರೆ ಈ ಶುಭ ದಿನದಂದು ಭಗವಾನ್ ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಪಡೆಯಿರಿ ಮತ್ತು ಐದು ಬಿಲ್ವಪತ್ರೆ ಎಲೆಗಳ ಮೇಲೆ ಶ್ರೀಗಂಧದ ಮಿಶ್ರಣ ಅಥವಾ ಅರಿಶಿಣದ ಮಿಶ್ರಣದಿಂದ ಶ್ರೀರಾಮ್ ಎಂದು ಉಂಗುರ ಬೆರಳಿನಿಂದ ಬರೆದು ದೇವಸ್ಥಾನಕ್ಕೆ ನೀಡಿ. ಇದರಿಂದ ಶಿವನ ಪ್ರೀತಿ ಮತ್ತು ಅನುಗ್ರಹ ಎರಡೂ ನಿಮ್ಮ ಮೇಲಿರುತ್ತದೆ. ಇದರಿಂದ ನೀವು ಭಾಗ್ಯಶಾಲಿಗಳಾಗುತ್ತೀರಿ. ಮತ್ತು ಈ ದಿನದಂದು ಶಿವನ ಕೋಪಕ್ಕೆ ಗುರಿಯಾಗುವ ಹಾಗೆ ವರ್ತಿಸಬೇಡಿ. ಅವುಗಳೆಂದರೆ, ಮೊದಲನೆಯದು, ಈ ದಿನದಂದು ಉಪವಾಸ ವ್ರತವನ್ನು ಮಾಡುವವರನ್ನು ಹೊರತುಪಡಿಸಿ ಉಳಿದವರು ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ ಆಹಾರ ಪದಾರ್ಥಗಳನ್ನು ತಪ್ಪಿಯೂ ಸೇವಿಸಬಾರದು. ಎರಡನೆಯದು, ಈ ಶುಭ ದಿನದಂದು ಆದಷ್ಟು ಶಾಂತ ಚಿತ್ತದಿಂದ ಇರಬೇಕು. ಜಗಳ ವಾದ ವಿವಾದಗಳಿಂದ ದೂರವಿರಿ. ಮೂರನೆಯದು, ಶಿವನ ಪೂಜೆಯನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಕೇತಕಿ ಹೂಗಳನ್ನು ಅರ್ಪಿಸಲೇಬಾರದು. ನಾಲ್ಕನೆಯದು, ಇಂದಿನ ದಿನದಂದು ಕೆಟ್ಟ ಯೋಚನೆಗಳಿಂದ ದೂರ ಇರಲೇಬೇಕು. ಐದನೆಯದು, ಮನೆಯ ಬಾಗಿಲಿನ ಮುಂದೆ ಬಂದಂತಹ ಯಾವುದೇ ಪ್ರಾಣಿ ಅಥವಾ ಹಸುಗಳಿಗೆ ಹೊಡೆದು ನೋವು ಮಾಡಿ ಕಳುಹಿಸಬಾರದು. ಇದರಿಂದ ಶಿವನ ವಾಹನವಾದ ನಂದಿಗೆ ಅವಮಾನಿಸಿದವರಾಗುತ್ತೀರಿ. ಆರನೆಯದು, ಇನ್ನು ಈ ಪವಿತ್ರವಾದ ದಿನದಂದು ಹಗಲಿನ ಸಮಯದಲ್ಲಿ ನಿದ್ರಿಸಬಾರದು. ಏಳನೆಯದು, ಈ ದಿನದಂದು ಉಗುರುಗಳನ್ನು ಮತ್ತು ಕೂದಲುಗಳನ್ನು ಕತ್ತರಿಸಲೇಬಾರದು. ಈ ಶ್ರಾವಣ ಸೋಮವಾರದಂದು ಭಕ್ತಿಯಿಂದ ಶುದ್ಧ ಮನಸ್ಸಿನಿಂದ ಮಹಾಶಿವನ ಪೂಜೆಯನ್ನು ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.